So DriveSpark ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. ಅಂಡ್ ಒಂದು ಸ್ಪೆಷಲ್ ಆಗಿರುವಂತ ಒಂದು ಇವೆಂಟ್ ನಡೀತು ನಮ್ಮ ಆಟೋಮೋಟಿವ್ ಇಂಡಸ್ಟ್ರಿಲಿ. ಅದೇನೂ ಅಲ್ಲ, ಇತ್ತೀಚೆಗಷ್ಟೇ ಓಲಾದವರು ಎಸ್ ಒನ್ ಹೊಸ ಸೀರೀಸ್ ನ ಲಾಂಚ್ ಮಾಡಿದ್ರು. ಆ ಈ ಸ್ಕೂಟರ್ಸ್ ನ ತುಂಬಾನೇ ಸದ್ದು ಮಾಡ್ತಾ ಇತ್ತು. ಅಂಡ್ ಅದರ ಬೆನ್ನಲ್ಲೇ ಓಲಾದವರು ತಮ್ಮ ಹೊಸ ಒಂದು ಎಲೆಕ್ಟ್ರಿಕ್ ಬೈಕ್ ನ ಲಾಂಚ್ ಮಾಡಿದ್ದಾರೆ, ರೋಡ್‌ಸ್ಟರ್ ಎಕ್ಸ್ ಅಂತ. ಸೊ ಇದು ಒಂದಷ್ಟು ತಿಂಗಳ ಹಿಂದೆ ಇದು ಅನ್ವೀಲ್ ಆಗಿತ್ತು ತಮಿಳ್ನಾಡಲ್ಲಿ. ನಾವು ಅದಕ್ಕೆ ಹೋಗಿದ್ವಿ, ಇವೆಂಟ್ ಅಲ್ಲಿ ಕವರ್ ಕೂಡ ಮಾಡಿದ್ವಿ. ಅಂಡ್ ಅದು ಇವಾಗ ಲಾಂಚ್ ಆಗ್ತಾ ಇದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಓಲಾ ಬೈಕ್ ನ ತುಂಬಾ ಸ್ಪೆಷಾಲಿಟಿ ಏನು, ಅದರಲ್ಲಿರುವಂತಹ ರೇಂಜ್ ಯಾವುದು, ಅದರಲ್ಲಿರುವಂತಹ ಬ್ಯಾಟ್ರಿ ಏನು, ಅಂಡ್ ಎಷ್ಟು ರೇಂಜ್ ಕೂಡ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನೋಡ್ತಾ ಇದ್ದೀನಿ. ಅಂಡ್ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಓಲಾದವರು ಇವತ್ತು ಲಾಂಚ್ ಮಾಡಿರುವಂತ ಬೈಕ್ ಬೇರೆ ಯಾವುದು ಅಲ್ಲ, ರೋಡ್‌ಸ್ಟರ್ ಎಕ್ಸ್ ಅನ್ನೋ ಅಂತ ಒಂದು ಬೈಕು. ಸೊ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಂಥದ್ದು, ಯಾಕಂದ್ರೆ ಅದನ್ನ ಅವ್ರು ಯಾವಾಗ ಅನ್ವೀಲ್ ಮಾಡಿದ್ರು, ಒಂದಷ್ಟು ತಿಂಗಳ ಹಿಂದೆ ಯಾವಾಗ ಅನ್ವೀಲ್ ಮಾಡಿದ್ರು ಅವಾಗಿಂದ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಈ ಒಂದು ಓಲಾ ಬೈಕ್ ಬರುತ್ತೆ ಅಂತ. ಆ ಆ ಒಂದು ಲಾಂಚ್ ಮಾಡಿದಂತಹ, ಆ ಒಂದು ಅನ್ವೀಲ್ ಮಾಡಿದಂತಹ ಮೂರು ಮಾಡೆಲ್ ಅಲ್ಲಿ ಒಂದು ಮಾಡೆಲ್ ಅವ್ರು ಇವತ್ತು ಲಾಂಚ್ ಮಾಡಿದ್ದಾರೆ, ಬೇರೆ ಯಾವ್ದಲ್ಲ, ರೋಡ್‌ಸ್ಟರ್ ಎಕ್ಸ್ ಅನ್ನೋಂಥದ್ದು. ಎರಡು ವೇರಿಯಂಟ್ ಬರುತ್ತೆ, ಒಂದು ರೋಡ್‌ಸ್ಟರ್ ಎಕ್ಸ್ ನ ಒಂದು ಸ್ಟ್ಯಾಂಡರ್ಡ್ ವೇರಿಯಂಟ್, ಅದೇ ರೀತಿ ಎಕ್ಸ್ ಪ್ಲಸ್ ಅನ್ನೋ ಒಂದು ವೇರಿಯಂಟ್. ತುಂಬಾನೇ ಡಿಫರೆನ್ಸ್ ಇದೆ, ಬ್ಯಾಟರಿಯಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ ನಿಮಗೆ, ತುಂಬಾ ರೇಂಜ್ ಸಿಗುತ್ತೆ. ಸೊ ಐನೂರು ಕಿಲೋಮೀಟರ್ ನ ಒಂದು ರೇಂಜ್ ನ ಈ ಒಂದು ಬೈಕ್ ಕೊಡ್ತಾ ಇದೆ. ಸೊ ಮೊದಲನೇದಾಗಿ ರೋಡ್‌ಸ್ಟರ್ ಎಕ್ಸ್ ಸ್ಟ್ಯಾಂಡರ್ಡ್ ಬಗ್ಗೆ ನೋಡೋಣ. ನಮಗೆ ಇದು ಮೂರು ಬ್ಯಾಟರಿ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. Two point five kilowatt hour ನ ಒಂದು battery, three point five and four point five, ಈ ಮೂರು ಕಿಲೋವ್ಯಾಟ್ ಅವರ್ ನ ಒಂದು ಬ್ಯಾಟರಿ ಆಪ್ಷನ್ಸ್ ಅಲ್ಲಿ ನಮಗೆ ರೋಡ್‌ಸ್ಟರ್ ಎಕ್ಸ್ ಸ್ಟ್ಯಾಂಡರ್ಡ್ ಸಿಗುತ್ತೆ. ಇದ್ರೊಂದು ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ನಮಗೆ ಟೂ ಫಿಫ್ಟಿ ಒನ್ ಕಿಲೋಮೀಟರ್ ನ ಒಂದು ರೇಂಜ್ ಕೂಡ ನಮಗೆ ಈ ಒಂದು ಬೈಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಪ್ರೈಸ್ ಬಗ್ಗೆ ಮಾತಾಡ್ದಾದ್ರೆ ಆ ಈ ಒಂದು ಮೂರು ವೇರಿಯಂಟ್ ಅಲ್ಲಿ two point five kilowatt hour ನ ಒಂದು ಬ್ಯಾಟರಿ ಆಪ್ಷನ್ ಇದೆ, ಅದು ನಮಗೆ ಎಪ್ಪತ್ತೈದು ಸಾವಿರಕ್ಕೆ. ಅದೇ ರೀತಿ three point five kilowatt hour ನ ಬ್ಯಾಟರಿ ನಮಗೆ ಎಂಬತ್ತೈದು ಸಾವಿರಕ್ಕೆ, ಅದೇ ರೀತಿ four point five kilowatt hour ನ ಬ್ಯಾಟರಿ ನಮಗೆ ತೊಂಬತ್ತೈದು ಸಾವಿರಕ್ಕೆ ಆ ಮಾರ್ಕೆಟಿಗೆ ಬಿಡ್ತಾ ಇದ್ದಾರೆ. ಸೊ ತುಂಬಾನೇ ಒಳ್ಳೆ ಪ್ರೈಸ್ ಅಂತ ಹೇಳ್ಬೋದು. ಅಂಡ್ ಇದ್ರ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನೂರ ಹದಿನೆಂಟು ಕಿಲೋಮೀಟರ್ ಪರ್ ಅವರ್ ನ ಒಂದು ಟಾಪ್ ಸ್ಪೀಡ್ ಅನ್ನ ಈ ಒಂದು ಬೈಕ್ ಕೊಡುತ್ತೆ. ಸೊ ಇನ್ನು ಇದರ ಒಂದು ಎರಡನೇ ವೇರಿಯಂಟ್ ಬಗ್ಗೆ ಮಾತಾಡೋಣ. ಥಿಂಗ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸೋದಿಲ್ಲ. ಇದು ರೋಡ್‌ಸ್ಟರ್ ಎಕ್ಸ್ ಪ್ಲಸ್ ಅನ್ನುವಂತ ಒಂದು ವೇರಿಯಂಟ್. ತುಂಬಾನೇ ನೋಡಕ್ಕೆ ಸೇಮ್ ಇದ್ರೂ ಕೂಡ ಬ್ಯಾಟರಿ ಆಪ್ಷನ್ಸ್ ಅಲ್ಲಿ ಒಂದಷ್ಟು ಬದಲಾವಣೆಗಳಿದೆ. Four point five kilowatt hour ನ ಬ್ಯಾಟರಿ, ಅದೇ ರೀತಿ nine point one kilowatt hour ನ ಬ್ಯಾಟರಿ ನಮಗೆ ಇದು ಸಿಗ್ತಾ ಇದೆ. ಸೊ ನೀವು ನೋಡ್ತಿದ್ದಂತಹ ಯಾವುದೇ ಒಂದು ಸ್ಕೂಟರ್ ಆಗ್ಲಿ, ಓಲಾ ಸ್ಕೂಟರ್ ಅಲ್ಲಿ ನಮಗೆ ಸಿಗ್ತಾ ಇದ್ದದ್ದು ತ್ರೀ ಪಾಯಿಂಟ್ ಫೈವ್ ಅಥವಾ ಫೋರ್ ಕಿಲೋವ್ಯಾಟ್ ಅವರ್ ನ ಒಂದು ಬ್ಯಾಟರಿ, ಆ ಒಂದು ರೇಂಜ್ ಅಲ್ಲಿ ನಮಗೆ ಸಿಗ್ತಾ ಇತ್ತು. ಬಟ್ ಈ ಒಂದು ಬೈಕ್ ಅಲ್ಲಿ nine point one kilowatt ನ ಆರ್ ನ ಒಂದು ಬ್ಯಾಟರಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಬೈಕ್ ನ ರೇಂಜ್ ಅನ್ನೋದು ನಮಗೆ ಐನೂರ ಒಂದು ಕಿಲೋಮೀಟರ್. ಸೊ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಒಂದು ಎಲೆಕ್ಟ್ರಿಕ್ ಬೈಕ್ ಐನೂರ ಒಂದು ಕಿಲೋಮೀಟರ್ ಒಂದು ರೇಂಜ್ ಕೊಡುತ್ತೆ ಅಂದ್ರೆ ಅದಕ್ಕಿಂತ ಬೇರೆ ಏನು ಬೇಕಲ್ವಾ. ಅಂಡ್ ಅದರ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ one point five four lakhs ಗೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಈ ಒಂದು nine point one kilowatt hour ನ ರೋಡ್ಸ್ಟರ್ ಎಕ್ಸ್ ಪ್ಲಸ್ ನಮಗೆ ಸಿಗ್ತಾ ಇದೆ. ಅದೇ ರೀತಿ four point five kilowatt hour ನ ಒಂದು ಬ್ಯಾಟರಿ ಬಗ್ಗೆ ಮಾತಾಡಿದ್ರೆ ಆ ಒಂದು ಬ್ಯಾಟರಿಯ ಬೈಕ್ ನಮಗೆ ಒಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆ ಒಂದು ಬೆಲೆಗೆ ನಮಗೆ ಅದು ಕೂಡ ಸಿಗ್ತಾ ಇದೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ತೊಂಬತ್ತೈದು ಸಾವಿರದ ಆ ಒಂದು ರೇಂಜ್ ಅಲ್ಲಿ ಸ್ಟ್ಯಾಂಡರ್ಡ್ ಸಿಕ್ಕಿದ್ರೆ, ಟಾಪ್ ವೇರಿಯಂಟ್ ಸಿಕ್ಕಿದ್ರೆ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆ ಒಂದು ರೇಂಜ್ ಅಲ್ಲಿ ಎಕ್ಸ್ ಪ್ಲಸ್ ನ ಒಂದು ಬೈಕ್ ಕೂಡ ಸಿಗ್ತಾ ಇದೆ. ಅಂಡ್ ಇದ್ರ ಜೊತೆ ನಿಮ್ಗೆ ಸಿಗೋದೇನಂದ್ರೆ ಬೇರೆ ಏನೂ ಅಲ್ಲ, ಐನೂರ ಒಂದು ಕಿಲೋಮೀಟರ್ ನ ರೇಂಜ್, ಒಂದ್ ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ ನ ಟಾಪ್ ಸ್ಪೀಡ್ ಅಂತ ಹೇಳ್ಬೋದು. ಇನ್ನು ಓಲಾ ಸ್ಕೂಟರ್ಸ್ ಅಥವಾ ಓಲಾ ಬೈಕ್ ಬಗ್ಗೆ ನಾನು ಮಾತಾಡುವಾಗ ಅದರ ಒಂದು ಆಕ್ಸಲರೇಷನ್ ಬಗ್ಗೆ ಮಾತಾಡ್ಲೇಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ಒಂದು ಟ್ರಾಫಿಕ್ ಅಲ್ಲಿ ನಿಂತ್ರೆ ಓಲಾ ಸ್ಕೂಟರ್ ಯಾವ ರೇಂಜ್ ಅಲ್ಲಿ ಹೋಗುತ್ತೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದರ ಒಂದು ಆಕ್ಸಲರೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಜೀರೋ ಟು ಫಾರ್ಟಿ ಕಿಲೋಮೀಟರ್ ಏನಿದೆ ಅದು ನಮ್ಗೆ ಟೂ ಪಾಯಿಂಟ್ ಸೆವೆನ್ ಸೆಕೆಂಡ್ಸ್ ಅಲ್ಲಿ ಅಚೀವ್ ಮಾಡುತ್ತೆ. ಅದು ಬಿಟ್ಟು ನಿಮ್ಗೆ ಡಿಸೈನ್ ಎಲ್ಲ ಗೊತ್ತೇ ಇದೆ, ನೀವು ನೋಡ್ಬೋದು. ಅದು ತುಂಬಾ ಸ್ವಲ್ಪ ಫ್ಯೂಚರಿಸ್ಟಿಕ್ ಆಗಿರುವಂತ ಡಿಸೈನ್. ನಮ್ಗೆ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ಇಷ್ಟು ಚೆನ್ನಾಗಿರುವಂತ ಡಿಸೈನ್ ಕೊಡುವಂತ ಬೇರೆ ಯಾವ್ದು ಬೈಕ್ ನಮಗೆ ಇದೆ ಅಂತ ಅನ್ಸಲ್ಲ. ಅಂಡ್ ಅದರ ಒಂದು all L E D lamps ಆಗಿರ್ಬೋದು, ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನಿದೆ ಅದ್ ನಮಗೆ ಕಂಪ್ಲೀಟ್ ಆಗಿ ಡಿಜಿಟಲ್ ಅಲ್ಲಿ ಸಿಗ್ತಾ ಇದೆ. Single channel A B S ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ರಿವರ್ಸ್ ಮೋಡ್ ಆಗಿರ್ಬೋದು, ಈ ರೀತಿ ಬೇಕಾದಂತಹ ಎಲ್ಲ ಆ ಒಂದು ಫೀಚರ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಟೋಟಲಿ ಹೇಳ್ಬೇಕು ಅಂದ್ರೆ ಓಲಾದವರು ಒಂದು ಗೇಮ್ ಚೇಂಜಿಂಗ್ ಆಗಿರುವಂತಹ ಒಂದು ಮೂವ್ಮೆಂಟ್ ಅಲ್ಲಿ ಸದ್ಯಕ್ಕೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ಐನೂರು ಕಿಲೋಮೀಟರ್ ಕೊಡುವಂತಹ ಅಥವಾ one point five four lakhs ಗೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜ್ ಕೊಡುವಂತಹ ಒಂದು ಬೈಕ್ ಏನಿದೆ ಅದು ಸದ್ಯಕ್ಕೆ ಬೇರೆ ಎಲ್ಲೂ ಇಲ್ಲ. ಆದ್ರೆ ನಮ್ಮ ಓಲಾದವರು ತಂದಿದ್ದಾರೆ. ಆದಷ್ಟು ಬೇಗ ಇದರ ಡೆಲಿವರಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಬುಕಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಸೊ ಇದಿಷ್ಟು ಹೊಸ Ola roadster X bike ಬಗ್ಗೆ. ಅಂಡ್ ಇದಲ್ಲದೆ ಇನ್ನೂ ಕೂಡ ಒಂದಷ್ಟು ಬೈಕ್ ಗಳೆಲ್ಲ ಬರೋದಿದೆ, ಬಟ್ ಅದು ಈ ವರ್ಷದ ನಂತರ ದಿನಗಳಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಈ ಒಂದು ರೋಡ್ಸ್ಟರ್ ಎಕ್ಸ್ ಬಗ್ಗೆ ಏನು ಅಂತ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಓಲಾ ಬೈಕಿಗೆ ಕಾಯ್ತಾ ಇದ್ರೆ ಖಂಡಿತ ಹೋಗಿ ಟೆಸ್ಟ್ ಡ್ರೈವ್ ಮಾಡಿ, ಈ ಒಂದು ಬೈಕ್ ಹೇಗಿದೆ ಅಂತ ನೋಡಿ. ಇದನ್ನ ಬೈ ಮಾಡೋದು ತುಂಬಾ ವರ್ತಿ ಅಂತ ನಂಗೆ ಅನ್ಸುತ್ತೆ. ಯಾಕೆಂದ್ರೆ ಇದರ ರೇಂಜ್ ಅನ್ನೋದು ಫೈವ್ not one. ಇದಿಷ್ಟು ಇವತ್ತಿನ ವಿಶೇಷ. ಅಂಡ್ ಮತ್ತೊಂದು ಇದೇ ರೀತಿಯ ವಿಡಿಯೋ ಸಿಗ್ತೀನಿ. It's me Abhishek Mohandas signing off.